ಎಲ್ಲರಿಗೂ ನಮಸ್ಕಾರ. sanatanavaani ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾಳೆ ಆಚರಣೆ ಮಾಡಬೇಕಾಗಿರುವಂತಹ sankastaharachaturthi ಬಗ್ಗೆ ಮಾಹಿತಿಯನ್ನು ತಿಳಿಸ್ಕೊಡ್ತಿದ್ದೀನಿ. ಯಾವ ರೀತಿ ಸಂಕಲ್ಪವನ್ನು ಮಾಡ್ಕೊಳ್ಬೇಕಾಗುತ್ತೆ, ಹಾಗೆ ಸಂಕಲ್ಪ ಮಂತ್ರ ಏನು, ಜೊತೆಗೆ ಸಮಯ ಮತ್ತು ಪೂಜಾ ವಿಧಾನ, ಹಾಗೆ ವಿಶೇಷವಾಗಿ ನಾಳೆ ದಿನ ಅಮೃತ ಸಿದ್ಧಿ ಯೋಗ ಹಾಗೆ ಸರ್ವಾರ್ಥ ಸಿದ್ಧಿ ಯೋಗವು ಕೂಡ ನಮಗೆ ಪ್ರಾಪ್ತಿ ಇರುತ್ತೆ. ಹಾಗಾಗಿ ಮಕ್ಕಳ ಒಂದು ಅಭಿವೃದ್ಧಿಗಾಗಿ ಹಾಗೆ ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿ, ಯಾಕಂದರೆ ಈಗ ಪರೀಕ್ಷೆ ಹತ್ತಿರ ಬರ್ತಿರೋ ಕಾರಣ ಮಕ್ಕಳು ವಿದ್ಯೆಯಲ್ಲಿ ಯಶಸ್ಸನ್ನು ಗಳಿಸೋಕೆ ಯಾವ ಮಂತ್ರವನ್ನು ಹೇಳ್ಕೊಳ್ಬೇಕಾಗತ್ತೆ, ಈ ಎಲ್ಲದರ ಬಗ್ಗೆ ನಾನು ಈ ವಿಡಿಯೋದಲ್ಲಿ ಮಾಹಿತಿಯನ್ನು ತಿಳಿಸ್ಕೊಡ್ತಿದ್ದೀನಿ. ಹಾಗಿದ್ದರೆ ಬನ್ನಿ ಮಾಹಿತಿಯನ್ನು ತಿಳಿಯೋಣ. ಮಾಘ ಮಾಸದ ಕೃಷ್ಣ ಪಕ್ಷದ ಚತುರ್ಥಿ ಎಂದು ಆಚರಣೆ ಮಾಡುವಂತಹ ಸಂಕಷ್ಟಹರ ಚತುರ್ಥಿಯನ್ನು ದ್ವಿಜಪ್ರಿಯ ಸಂಕಷ್ಟಹರ ಚತುರ್ಥಿ ಅಂತ ಕರೆಯಲಾಗುತ್ತೆ. ದ್ವಿಜ ಅಂದರೆ ಎರಡು ಬಾರಿ ಜನಿಸಿರುವವನು ಅಂತ ಅರ್ಥ, ಹಾಗೆ ಪ್ರಿಯ ಅಂದರೆ ಅವನಿಗೆ ಇಷ್ಟವಾಗಿರುವವನು ಅಂತ ಅರ್ಥ. ಇದನ್ನು ಸಾಮಾನ್ಯವಾಗಿ ಬ್ರಾಹ್ಮಣನಿಗೆ ಪ್ರಿಯವಾದಂಥವನು ಅಂತ ಹೇಳಲಾಗುತ್ತೆ. ಯಾಕೆ ಈ ಮಾತನ್ನು ಹೇಳಿದ್ರು ಅಂತಂದರೆ, ನಿಮಗೆ ಗೊತ್ತು, ಉಪನಯನವನ್ನು ಮಾಡೋಕ್ಕೆ ಮುಂಚೆ ಒಂದು ಜನ್ಮ ಅಂತ ಇಲ್ಲಿ ಪರಿಗಣಿಸಲಾಗುತ್ತೆ. ಹಾಗೆ ಉಪನಯನದ ನಂತರ ಮತ್ತೊಂದು ಜನ್ಮ ಅಂತ ಹೇಳಲಾಗುತ್ತೆ. ಈ ಕಾರ್ಯವನ್ನು ಬ್ರಾಹ್ಮಣರಿಗೆ ಮಾಡಲಾಗುತ್ತೆ. ಅಂದರೆ ಜನಿವಾರವನ್ನು ತೊಟ್ಟು ನಂತರದಲ್ಲಿ ಅವರು ವೇದ ಮಂತ್ರಗಳ ಅಧ್ಯಯನವನ್ನು ಮಾಡೋಕೆ, ಹಾಗೆ ಅವರ ಒಂದು ಮುಂದಿನ ಜ್ಞಾನಾರ್ಜನೆಗಾಗಿ ಅವರು ಆ ಒಂದು ಜನ್ಮವನ್ನು, ಅಂದರೆ ಈಗ ಇರುವಂತಹ ಒಂದು ಉಪನಯನದ ಆದ ನಂತರ ಮಾಡುವಂಥ ಕೆಲಸಗಳಿಗೆ ಆ ಒಂದು ಜನ್ಮವನ್ನು ಪಡೆದಿದ್ದಾರೆ. ಇಂಥವರಿಗೆ ಪ್ರಿಯವಾದಂಥವನು ಗಣೇಶ. ಹಾಗಾಗಿ ಇದನ್ನು ಇವರಿಗೆ ಪ್ರಿಯವಾದಂಥ ಗಣೇಶನನ್ನು ದ್ವಿಜಪ್ರಿಯ ಸಂಕಷ್ಟಹರ ಗಣೇಶ ಅಂತ ಕರೀಲಾಗುತ್ತೆ. ಅಂದರೆ ಒಟ್ಟಿನಲ್ಲಿ ಹೇಳೋದಾದರೆ, ಯಾರು ಅಧ್ಯಯನವನ್ನು ಮಾಡೋಕೆ ಹಾಗೆ ವೇದ ಮಂತ್ರಗಳ ಪಠಣೆಯನ್ನು ಮಾಡೋಕೆ ಯೋಗ್ಯನಾಗಿರ್ತಾನೆ ಅವನಿಗೆ ಗಣೇಶ ಪ್ರಿಯವಾದಂಥವನು, ಅಂಥವರಿಗೆ ಪ್ರಿಯವಾದಂಥವನು ಅಂತ ಹೇಳಲಾಗುತ್ತೆ. ಹಾಗಾಗಿನೇ ಮಕ್ಕಳಿಗೂ ಕೂಡ ಅಷ್ಟೇ ಈ ಒಂದು ಸಂಕಷ್ಟಹರ ಚತುರ್ಥಿಯಿಂದ ಮಕ್ಕಳಿಗೆ ವಿದ್ಯಾರ್ಜನೆಗಾಗಿ ಹಾಗೆ ಮಕ್ಕಳ ಯಶಸ್ಸಿಗಾಗಿ, ಜೊತೆಗೆ ಮಕ್ಕಳಿಗೆ ಯಾವುದೇ ಒಂದು ಮಂತ್ರ ಪಠಣೆ ಆಗಲಿ, ವೇದ ಮಂತ್ರಗಳನ್ನು ಹೇಳ್ಕೊಳ್ಳೋದಾಗಲಿ ಈ ಒಂದು sankastaharachaturthi ವ್ರತದಿಂದ ಅಥವಾ ಗಣೇಶನ ಒಂದು ಆಶೀರ್ವಾದದಿಂದ ನಾವು ಪ್ರಾರಂಭವನ್ನು ಮಾಡಿದಾಗ ಮಕ್ಕಳಿಗೆ ಗಣೇಶನ ಆಶೀರ್ವಾದ ಸಂಪೂರ್ಣವಾಗಿ ಸಿಗುತ್ತೆ ಅಂತ ಹೇಳಲಾಗುತ್ತೆ. ಹಾಗಾಗಿನೇ ಪರೀಕ್ಷೆ ಕೂಡ ಹತ್ತಿರ ಬರ್ತಿದೆ. ಮಕ್ಕಳಿಗೆ ಈ ಒಂದು ಸಂಕಷ್ಟಹರ ಚತುರ್ಥಿಯಂದು ನಾಳೆ ದಿನ ಗಣೇಶನ ಒಂದು ದರ್ಶನವನ್ನು ಮಾಡಿಸೋದ್ರಿಂದ ಅಥವಾ ಗಣೇಶನ ಮಂತ್ರಗಳನ್ನು ಮಾಡಿಸೋದ್ರಿಂದ, ಹಾಗೆ ಒಂದು ಸಂಕಲ್ಪವನ್ನು ಮಾಡಿಕೊಂಡು ಒಂದು ಮಂತ್ರವನ್ನು ಪಠಣೆಯನ್ನು ಮಾಡಿಸೋದ್ರಿಂದ ಗಣೇಶನ ಆಶೀರ್ವಾದ ಸಂಪೂರ್ಣವಾಗಿ ಪ್ರಾಪ್ತಿಯಾಗುತ್ತೆ ಅಂತ ಹೇಳಲಾಗುತ್ತೆ. ಹಾಗಾಗಿ ಯಾವ ಸಮಯದಲ್ಲಿ ಆಚರಣೆಯನ್ನು ಮಾಡಿಕೊಂಡ್ರೆ ಒಳ್ಳೆಯದು ಮತ್ತು ತಿಥಿ ಏನಿದೆ, ಹಾಗೆ ಯಾವ ಒಂದು ಯೋಗದ ಸಮಯ ಏನಿದೆ, ಎಲ್ಲದರ ಬಗ್ಗೆ ನಾವೀಗ ತಿಳಿಯೋಣ.
ನಮಗೆ ಕೃಷ್ಣ ಪಕ್ಷದ ಚತುರ್ಥಿ ತಿಥಿ ಪ್ರಾರಂಭ ಆಗೋದು ಫೆಬ್ರವರಿ 15ನೇ ತಾರೀಕು ರಾತ್ರಿ 11:52 ಪ್ರಾರಂಭ ಆಗುತ್ತೆ. ಹಾಗೆ ಮುಕ್ತಾಯ ಆಗೋದು ಫೆಬ್ರವರಿ 17ನೇ ತಾರೀಕು 2:16 ಒಂದು ಮುಕ್ತಾಯ ಆಗೋಗುತ್ತೆ. ಹಾಗೆ ನಂತರ ಪಂಚಮಿ ತಿಥಿ ಪ್ರಾರಂಭ ಆಗುತ್ತೆ. ಹಾಗಾಗಿ ನಾವು ದ್ವಿಜಪ್ರಿಯ ಸಂಕಷ್ಟಹರ ಚತುರ್ಥಿಯನ್ನು ಫೆಬ್ರವರಿ 16ನೇ ತಾರೀಕು ಭಾನುವಾರ ಆಚರಣೆಯನ್ನು ಮಾಡಬೇಕಾಗುತ್ತೆ. ಇದರ ಜೊತೆಗೆ ನಾನು ನಿಮಗೆ ಈಗಾಗಲೇ ಎರಡು ಶುಭಯೋಗದ ಬಗ್ಗೆ ಕೂಡ ತಿಳಿಸ್ಕೊಡ್ತೀನಿ ಅಂತ ಹೇಳಿದ್ದೆ. ಶುಭಯೋಗಗಳನ್ನ ನೋಡಿದಾಗ ಅಮೃತ ಸಿದ್ಧಿಯೋಗ ಹಾಗೆ ಸರ್ವಾರ್ಥ ಸಿದ್ಧಿಯೋಗ ನಮಗೆ ಅರುಣೋದಯದ ಒಂದು ಸಮಯದಿಂದನೇ ನಮಗೆ ಪ್ರಾರಂಭ ಆಗುತ್ತೆ. ಅಂದರೆ ಬೆಳಗ್ಗೆ 6:48 ಪ್ರಾರಂಭ ಆಗಿ ಫೆಬ್ರವರಿ 17ನೇ ತಾರೀಕು ಬೆಳಗ್ಗೆ 4:31 ಒಂದು ಮುಕ್ತಾಯ ಆಗುತ್ತೆ. ಈ ಎರಡೂ ಯೋಗಗಳು ಕೂಡ ಸಂಪೂರ್ಣ ದಿನ ನಮಗೆ ಪ್ರಾಪ್ತಿ ಇರುತ್ತೆ. ಹಸ್ತ ನಕ್ಷತ್ರದಲ್ಲಿ ಭಾನುವಾರ ಇರುತ್ತೆ. ಹಾಗಾಗಿ ಬಹಳ ವಿಶೇಷ ಅಂತಲೇ ಹೇಳಬಹುದು. ಇನ್ನು ಅವತ್ತಿನ ದಿನ ಭಾನುವಾರ ಬೆಳಗ್ಗೆ ಯಥಾಪ್ರಕಾರವಾಗಿ ಕುಲದೇವರಿಗೆ ಬೆಳಗ್ಗೆ ಪೂಜೆಯನ್ನು ಮಾಡಿಕೊಂಡು ಹಾಗೆ ಗಣೇಶನಿಗೂ ಕೂಡ ಉಪವಾಸದ ಸಂಕಲ್ಪದ ಆಚರಣೆಯನ್ನು ಮಾಡ್ತೀನಿ ಅಂತ ಹೇಳಿ ನೀವು ಮೊದಲು ಸಂಕಲ್ಪವನ್ನು ಬೆಳಗ್ಗೆ ಮಾಡ್ಕೊಳ್ಬೇಕಾಗುತ್ತೆ. ಹಾಗೆ ಸರಳವಾಗಿ ಪೂಜೆಯನ್ನು ಮುಗಿಸ್ಕೊಂಡು ಹೋಗ್ಬೋದು. ಹಾಗೆ ಸಂಜೆ ನಂತರದಲ್ಲಿ ನೀವು ಬೇಕಿದ್ರೆ ಜಾಬ್ಗೆ ಹೋಗೋರಿದ್ರೆ ಬಂದು ಒಗೆದ ಬಟ್ಟೆಯನ್ನು ಧಾರಣೆಯನ್ನು ಮಾಡಿಕೊಂಡು ನಂತರ ನೀವು ಪೂಜೆಯನ್ನು ಮಾಡ್ಕೊಳ್ಬೇಕಾಗುತ್ತೆ. ಸಂಜೆ ವೇಳೆ ಪೂಜೆಯನ್ನು 6:28 ನಂತರ ನೀವು ಪ್ರಾರಂಭವನ್ನು ಮಾಡ್ಕೊಳ್ಬೋದು. ಗೋಧೂಳಿ ಮುಹೂರ್ತ ಇರುತ್ತೆ, ಹಾಗಾಗಿ ಸಂಜೆ ವೇಳೆ ಪೂಜೆಯನ್ನು ಕೂಡ ನೀವು ಮಾಡ್ಕೊಳ್ಬಹುದು.
ಇನ್ನು ಪೂಜಾ ವಿಧಾನಕ್ಕೆ ಬಂದರೆ ನಿಮಗೀಗಾಗಲೇ ಹಳೆ ವಿಡಿಯೋಗಳನ್ನು ನೋಡಿದರೆ ನಿಮಗೆ ಎಲ್ರಿಗೂ ಕೂಡ ಗೊತ್ತಿರುತ್ತೆ ಪೂಜಾ ವಿಧಾನ ಹೇಗೆ ಅಂತ. ಆದರೂ ಕೂಡ ಹೊಸದಾಗಿ ಯಾರು ಈ ವಿಡಿಯೋನ ನೋಡ್ತಿದ್ದೀರಾ ಅವ್ರಿಗೆ ಅನುಕೂಲ ಆಗಲಿ ಅಂತ ಪುನಃ ಒಂದು ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಮೊದಲು ದೀಪವನ್ನು ಬೆಳಗಿಸಿ ನೀವು ಪ್ರಾರ್ಥನೆಯನ್ನು ಮಾಡಿಕೊಂಡು ಪೂಜೆ ಪ್ರಾರಂಭವನ್ನು ಮಾಡ್ಕೊಳ್ಬೇಕಾಗುತ್ತೆ.
ನಂತರ ಗಂಟ ಪೂಜೆಯನ್ನು ಮಾಡ್ಕೊಳ್ಬೇಕಾಗುತ್ತೆ. ನಂತರ ಕಲಶ ಪೂಜೆ ಅಂದರೆ ಒಂದು ಕಲಶದಲ್ಲಿ ಅಥವಾ ಪಂಚಪಾತ್ರೆಯಲ್ಲಿ ನೀರನ್ನು ತುಂಬಿಟ್ಕೊಳ್ಬೇಕು. ಹಾಗೆ ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದೆ ಸಿಂಧು ಕಾವೇರಿ ಜಲಸ್ಮಿನ್ ಸನ್ನಿಧಿಂ ಕುರು ಅಂತ ಹೇಳಿ ನೀರನ್ನು ತುಂಬಿಟ್ಟಿರುವಂಥ ಕಲಶದ ಮೇಲೆ ಕೈಯನ್ನಿಟ್ಟು ಈ ಒಂದು ಸ್ತೋತ್ರವನ್ನು ಹೇಳಿ ಅರಿಶಿನ, ಕುಂಕುಮ ಮತ್ತು ಹೂವು, ಅಕ್ಷತೆ ಎಲ್ಲವನ್ನು ಹಾಕಿ ಕೈಯನ್ನು ಇಟ್ಟು ಈ ಸ್ತೋತ್ರವನ್ನು ಹೇಳಿ ನಂತರ ಘಂಟಾನಾದವನ್ನು ಮಾಡಿಕೊಂಡು ಪೂಜೆಯನ್ನು ಮಾಡ್ಕೊಳ್ಬೇಕಾಗತ್ತೆ. ಇದರ ನಂತರ ನೀವು ಈ ಕಲಶದ ನೀರನ್ನು ಬರೀ ದೇವರ ಪ್ರೋಕ್ಷಣೆಗೆ ಮಾತ್ರ ಬಳಸ್ಕೊಳ್ಬೇಕಾಗತ್ತೆ. ನೀವು ಸಂಕಲ್ಪ ಮಾಡ್ಕೊಳ್ಳೋಕ್ಕೆ ಬೇರೆ ನೀರನ್ನು ಇಟ್ಕೊಳ್ಬೇಕಾಗತ್ತೆ. ಸಂಕಲ್ಪಕ್ಕೆ ನೀರನ್ನು ಇಟ್ಕೊಳ್ಬೇಕು. ಹಾಗೆ ಕೈಯಲ್ಲಿ ಅಕ್ಷತೆ, ಹೂವು ಮತ್ತು ನಾಣ್ಯ ಹಾಗೆ ಬಟ್ಟಲಡಿಕೆಯನ್ನು ಇಟ್ಕೊಳ್ಬೇಕಾಗತ್ತೆ. ನೀವು ದೇಶಕಾಲೆ ಅಂದರೆ ಶುಭ ಶೋಭನೆ ಮುಹೂರ್ತ ಅದೆಲ್ಲವನ್ನು ಕೂಡ ಹೇಳ್ಕೊಂಡು ಮಾಡ್ಕೊಳ್ಬಹುದು. ಅಥವಾ ಅದೆಲ್ಲವನ್ನು ಹೇಳೋಕ್ಕೆ ಬರಲಿಲ್ಲ ಅಂದ್ರೂ ಕೂಡ ನೀವು ನಾನೀಗ ತೋರಿಸುವಂಥ ಒಂದು ಮಂತ್ರವನ್ನು ಹೇಳ್ಕೊಂಡು ನೀವು ಸಂಕಲ್ಪವನ್ನು ಮಾಡ್ಕೊಳ್ಬೋದು.
ಸಂಕಲ್ಪ ಮಂತ್ರ ಈ ರೀತಿ ಇದೆ. ಏವಂ ಗುಣವಿಶೇಷಣ ವಿಶಿಷ್ಟಾಯಾಂ ಶುಭತಿಥೌ ಮಮ ಸರ್ವಸಂಕಟ ನಿವೃತ್ತಿದ್ವಾರ ಸಕಲ ಕಾರ್ಯಸಿದ್ಧ್ಯರ್ಥಂ ಮಮ ಮನೋವಾಂಛಿತ ಫಲಸಿದ್ಧ್ಯರ್ಥಂ ಅಂತ ಕೂಡ ಕೇಳ್ಕೊಳ್ಳಿ. ಯಾಕಂದರೆ ನಿಮ್ದು ಏನೇ ಮನಸ್ಸಿನಲ್ಲಿ ಇರುವಂಥ ಇಚ್ಛೆಗಳಿದ್ರೂ ಕೂಡ ನೆರವೇರಲಿ ಅಂತ ಕೂಡ ಕೇಳ್ಕೊಳ್ಳಿ.
ಕೃಷ್ಣ ಪಕ್ಷ ಒಂದು ಯಾವ ಮಾಸ ಈಗ ಇದೆ ಅಂದರೆ ಮಾಘ ಮಾಸ ಅಂತ ಹೇಳಿಕೊಂಡು ಕೃಷ್ಣ ಚತುರ್ಥ್ಯಾಂ ಶುಭತಿಥೌ ಶ್ರೀ ಗಣೇಶ ದೇವತಾ ಪ್ರೀತ್ಯರ್ಥಂ ಯಥಾಶಕ್ತಿ sankastaharachaturthi ಅಥವಾ ದ್ವಿಜಪ್ರಿಯ sankastaharachaturthi ಪೂಜಾಂ ಕರಿಷ್ಯೆ ಅಂತ ಹೇಳಿ ನೀವು ಸಂಕಲ್ಪವನ್ನು ಮಾಡ್ಕೊಳ್ಬೇಕಾಗುತ್ತೆ. ನಂತರ ನೀವು ಪೂಜೆ ಪ್ರಾರಂಭವನ್ನು ಮಾಡ್ಕೊಳ್ಬಹುದು.
ಆದಮೇಲೆ ನಾವು ಪೂಜೆಯನ್ನು ಮಾಡ್ಕೊಳ್ಬೇಕು. ಅಂದರೆ ಗಣೇಶನಿಗೆ ಮೊದಲು ಪ್ರಾರ್ಥನೆಯನ್ನು ಮಾಡಿಕೊಂಡು ನಂತರ ಆಸನ, ಅಕ್ಷತೆ ಎಲ್ಲವನ್ನು ಕೂಡ ಹಾಕ್ಕೊಳ್ಬೇಕಾಗತ್ತೆ. ಯಾವ ರೀತಿ ಅಂತಂದರೆ ಮೊದಲು ವಿಘ್ನೇಶ್ವರನ ಯಾವುದೇ ಒಂದು ಮಂತ್ರ ಆಗಲಿ ಸ್ತೋತ್ರವನ್ನು ನೀವು ಹೇಳ್ಕೊಳ್ಬೋದು. ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭಾ ನಿರ್ವಿಘ್ನಂ ಕುರುಮೇ ದೇವ ಸರ್ವಕಾರ್ಯೇಷು ಸರ್ವದಾ ಓಂ ಶ್ರೀ ಮಹಾಗಣಪತೇ ನಮಃ ಧ್ಯಾನಂ ಸಮರ್ಪಯಾಮಿ ಅಂತ ಹೇಳಿ ಮೊದಲು ನೀವು ಧ್ಯಾನವನ್ನು ಮಾಡ್ಕೊಳ್ಬೇಕಾಗತ್ತೆ. ನಂತರ ಗಣಪತಿಗೆ ಆಹ್ವಾನವನ್ನು ಮಾಡ್ಕೊಳ್ಬೇಕು. ಕೈಯಲ್ಲಿ ಸ್ವಲ್ಪ ಅಕ್ಷತೆಯನ್ನು ಹಿಡ್ಕೊಂಡು ಓಂ ಶ್ರೀ ಮಹಾಗಣಪತೇ ನಮಃ ಆಹ್ವಾನಾಕ್ಷತಾಂ ಸಮರ್ಪಯಾಮಿ ಅಂತ ಹೇಳಿ ಪುನಃ ಸ್ವಲ್ಪ ಅಕ್ಷತೆ ಸಮರ್ಪಣೆಯನ್ನು ಮಾಡ್ಕೊಳ್ಬೇಕಾಗತ್ತೆ. ನಂತರ ಆಸನ, ಓಂ ಶ್ರೀ ಮಹಾಗಣಪತೇ ನಮಃ ಆಸನಾಕ್ಷತಾಂ ಸಮರ್ಪಯಾಮಿ ಅಂತ ಹೇಳಿ ಪುನಃ ಸ್ವಲ್ಪ ಅಕ್ಷತೆಯನ್ನು ಹಾಕ್ಕೊಳ್ಬೇಕಾಗುತ್ತೆ. ನಂತರ ನೀವು ಕೈಯಲ್ಲಿ ಒಂದು ಉದ್ಧರಣೆಯನ್ನು ನೀರನ್ನು ತೆಗೆದುಕೊಂಡು, ಅಂದರೆ ಕಲಶದಲ್ಲಿ ಕಲಶ ಪೂಜೆಯನ್ನು ನಾವು ಮಾಡ್ಕೊಂಡಿರ್ತೀವಲ್ಲ, ಆ ಕಲಶ ಪೂಜೆಯಲ್ಲಿ ಒಂದು ಉದ್ಧರಣೆ ನೀರನ್ನು ತೆಗೆದುಕೊಂಡು ಗಣೇಶನಿಗೆ ಓಂ ಶ್ರೀ ಮಹಾಗಣಪತೇ ನಮಃ ಪಾದ್ಯಂ ಸಮರ್ಪಯಾಮಿ, ಓಂ ಶ್ರೀ ಮಹಾಗಣಪತೇ ನಮಃ ಹಸ್ತೋರ್ಘ್ಯಂ ಸಮರ್ಪಯಾಮಿ, ಓಂ ಶ್ರೀ ಮಹಾಗಣಪತೇ ನಮಃ ಮುಖೇ ಆಚಮನೀಯಂ ಸಮರ್ಪಯಾಮಿ. ಈ ರೀತಿಯಾಗಿ ಒಂದು ಉದ್ಧರಣೆಯಿಂದ ದೇವರಿಗೆ ತೋರಿಸಿ, ಅಂದರೆ ಗಣಪತಿಗೆ ತೋರಿಸಿ ನೀವು ಕೆಳಗೆ ಬಿಡಬೇಕಾಗುತ್ತೆ. ಅಂದರೆ ಅರ್ಘ್ಯ ಪಾತ್ರೆಯಲ್ಲಿ ಅಥವಾ ಒಂದು ತಟ್ಟೆಯನ್ನು ಇಟ್ಕೊಂಡು ನೀವು ಅಲ್ಲಿ ಆ ನೀರನ್ನು ಬಿಡಬೇಕಾಗುತ್ತೆ. ಈ ಪ್ರಕಾರವಾಗಿ ದೇವರಿಗೆ ಪಾದ್ಯ, ಅರ್ಘ್ಯ ಮತ್ತು ಆಚಮನ ಎಲ್ಲವನ್ನು ಕೂಡ ಮಾಡಿಕೊಳ್ಬೇಕು. ಇದರ ನಂತರ ಗಣೇಶನಿಗೆ ಪಂಚಾಮೃತ ಸ್ನಾನವನ್ನು ಮಾಡಿಸ್ಕೊಳ್ಬೇಕಾಗುತ್ತೆ. ಪಂಚಾಮೃತ ಸ್ನಾನಕ್ಕೆ ಹಾಲು, ಮೊಸರು, ತುಪ್ಪ, ಜೇನುತುಪ್ಪ, ಸಕ್ಕರೆ, ಬಾಳೆಹಣ್ಣು ಇವೆಲ್ಲವನ್ನು ಕೂಡ ಇಟ್ಕೊಳ್ಬೇಕಾಗತ್ತೆ. ಅಥವಾ ನೀವೆಲ್ಲವನ್ನು ಕೂಡ ಒಂದೇ ಬಟ್ಲಲ್ಲಿ ಇಟ್ಕೊಂಡು ಒಂದು ಹೂವನ್ನಾದಿ ಕೂಡ ಪ್ರೋಕ್ಷಣೆಯನ್ನು, ಅಂದರೆ ಪಂಚಾಮೃತ ಸ್ನಾನಂ ಸಮರ್ಪಯಾಮಿ ಅಂತ ಹೇಳಿ ಪ್ರೋಕ್ಷಣೆಯನ್ನು ಕೂಡ ಮಾಡ್ಕೊಳ್ಬೋದು. ಇದರ ನಂತರ ಶುದ್ಧೋದಕ ಸ್ನಾನವನ್ನು ಮಾಡಿಸ್ಬೇಕಾಗತ್ತೆ. ಅಂದರೆ ಕಲಶದಲ್ಲಿರುವಂಥ ನೀರಿಗೆ ಒಂದು ಹೂವನ್ನಾದಿ ಓಂ ಶ್ರೀ ಗಣೇಶಾಯ ನಮಃ ಶುದ್ಧೋದಕ ಸ್ನಾನಂ ಸಮರ್ಪಯಾಮಿ ಅಂತ ಹೇಳಿ ಪ್ರೋಕ್ಷಣೆಯನ್ನು ಮಾಡ್ಕೊಳ್ಬೇಕಾಗತ್ತೆ. ಶುದ್ಧೋದಕ ಸ್ನಾನ ಆದಮೇಲೆ ನೀವು ಗೆಜ್ಜೆ ವಸ್ತ್ರವನ್ನು ಏರಿಸ್ಕೊಳ್ಬೇಕು. ಗಣೇಶನಿಗೆ 21 + 2 ಗೆಜ್ಜೆ ವಸ್ತ್ರವನ್ನು ಏರಿಸ್ಕೊಳ್ಬೇಕಾಗತ್ತೆ. ಓಂ ಶ್ರೀ ಗಣೇಶಾಯ ನಮಃ ವಸ್ತ್ರಂ ಸಮರ್ಪಯಾಮಿ ಅಂತ ಹೇಳಿ ಗೆಜ್ಜೆ ವಸ್ತ್ರವನ್ನು ಏರಿಸ್ಕೊಳ್ಬೇಕು. ಇದರ ನಂತರ ಗಣೇಶನಿಗೆ ಗಂಧವನ್ನು ಹಚ್ಚಬೇಕಾಗುತ್ತೆ. ಓಂ ಶ್ರೀ ಗಣೇಶಾಯ ನಮಃ ಗಂಧಂ ಸಮರ್ಪಯಾಮಿ ಅಂತ ಹೇಳಿ ಗಂಧವನ್ನು ಹಚ್ಚಿ, ನಂತರ ಓಂ ಶ್ರೀ ಗಣೇಶಾಯ ನಮಃ ಹರಿದ್ರಾ ಕುಂಕುಮಂ ಸಮರ್ಪಯಾಮಿ ಅಂತ ಹೇಳಿ ಅರಿಶಿನ ಕುಂಕುಮವನ್ನು ಹಚ್ಕೊಳ್ಬೇಕಾಗತ್ತೆ. ನಂತರ ಓಂ ಶ್ರೀ ಗಣೇಶಾಯ ನಮಃ ಅಕ್ಷತಾಂ ಸಮರ್ಪಯಾಮಿ ಅಂತ ಹೇಳಿ ಸ್ವಲ್ಪ ಅಕ್ಷತೆಯನ್ನು ಹಾಕ್ಕೊಳ್ಬೇಕು. ನಂತರ ಹೂವನ್ನು ಮುಡಿಸ್ಕೊಳ್ಬೇಕಾಗತ್ತೆ. ಓಂ ಶ್ರೀ ಗಣೇಶಾಯ ನಮಃ ಪರಿಮಳ ಪತ್ರ ಪುಷ್ಪಂ ಸಮರ್ಪಯಾಮಿ ಅಂತ ಹೇಳಿ ನೀವು ಎಕ್ಕದ ಹೂವಾಗಿರ್ಬೋದು, ದಾಸವಾಳ ಹೂವಾಗಿರ್ಬೋದು, ಹಾಗೆ ಗಣೇಶನಿಗೆ ಪ್ರಿಯವಾದಂಥ ಕೆಂಪು ಹೂವನ್ನು ಕೂಡ ಸಮರ್ಪಣೆಯನ್ನು ಮಾಡ್ಕೊಳ್ಬೋದು. ಹಾಗೆ ತುಂಬೆ ಹೂವನ್ನು ಕೂಡ ಸಮರ್ಪಣೆಯನ್ನು ಮಾಡ್ಬೋದು.
ನಿಮ್ಮ ಶಕ್ತಿಯ ಅನುಸಾರ ಯಾವ ಹೂವಿದೆ ಆ ಹೂವನ್ನು ಗಣೇಶನಿಗೆ ನೀವು ಏರಿಸ್ಕೊಳ್ಬೋದು. ಹಾಗೆ ಗಣೇಶನಿಗೆ ಗರಿಕೆಯಲ್ಲಿ 21 ಗರಿಕೆಯ ಸಮರ್ಪಣೆಯನ್ನು ಮಾಡಬೇಕಾಗುತ್ತೆ. ಹಾಗೆ 21 ನಾಮಗಳನ್ನು ಹೇಳಿ ನೀವು ಆ ಗರಿಕೆ ಸಮರ್ಪಣೆಯನ್ನು ಮಾಡಿದ್ರೆ ಬಹಳ ಒಳ್ಳೆಯದು. ಹಾಗಾಗಿ ಈಗ ಒಂದು ಹೇಳುವಂಥ ಒಂದು 21 ನಾಮಗಳನ್ನು ಹೇಳ್ಕೊಂಡು ನೀವು ಗಣೇಶನಿಗೆ ಒಂದೊಂದು ಬಾರಿ ಒಂದು ನಾಮವನ್ನು ಹೇಳಿ ಒಂದು ಗರಿಕೆಯನ್ನು ಸಮರ್ಪಣೆಯನ್ನು ಕೂಡ ಮಾಡ್ಕೊಳ್ಬೋದು. ಅಥವಾ 21 ಗರಿಕೆಯನ್ನು ಕೈಯಲ್ಲಿ ಹಿಡಿದುಕೊಂಡು ನೀವು ಈಗ ಹೇಳುವಂಥ ಮಂತ್ರವನ್ನು ಹೇಳಿ ಒಟ್ಟಿಗೆ ಕೂಡ ಸಮರ್ಪಣೆಯನ್ನು ಮಾಡ್ಕೊಳ್ಬೋದು. ಯಾರಿಗೆ ಈ ಮಂತ್ರವನ್ನು ಹೇಳೋಕ್ಕೆ ಬರಲಿಲ್ಲ, ನೀವು ಬೇಕಿದ್ರೆ ನನಗೆ ಹೇಳುವಂಥ ಮಂತ್ರವನ್ನು ಕೇಳು ಕೂಡ ನೀವು ರಿಪೀಟ್ ಮಾಡಿ ಆ ಗರಿಕೆ ಸಮರ್ಪಣೆಯನ್ನು ಮಾಡ್ಕೊಳ್ಬೋದು. ಗಣಾಧಿಪಾಯ ನಮಃ ದೂರ್ವಾಯುಗ್ಮಂ ಸಮರ್ಪಯಾಮಿ ಅಂತ ಹೇಳಿ ಒಂದು ಗರಿಕೆಯನ್ನು ಸಮರ್ಪಣೆ ಮಾಡಿ ಪುನಃ ಮತ್ತೊಂದು ಗರಿಕೆಯನ್ನು ತೆಗೆದುಕೊಳ್ಳಿ. ಉಮಾಪುತ್ರಾಯ ನಮಃ ದೂರ್ವಾಯುಗ್ಮಂ ಸಮರ್ಪಯಾಮಿ. ಅಘನಾಶಾಯ ನಮಃ ದೂರ್ವಾಯುಗ್ಮಂ ಸಮರ್ಪಯಾಮಿ. ಏಕದಂತಾಯ ನಮಃ ದೂರ್ವಾಯುಗ್ಮಂ ಸಮರ್ಪಯಾಮಿ. ಇಭವಕ್ತ್ರಾಯ ನಮಃ ದೂರ್ವಾಯುಗ್ಮಂ ಸಮರ್ಪಯಾಮಿ. ಮೂಷಿಕವಾಹನಾಯ ನಮಃ ದೂರ್ವಾಯುಗ್ಮಂ ಸಮರ್ಪಯಾಮಿ. ವಿನಾಯಕಾಯ ನಮಃ ದೂರ್ವಾಯುಗ್ಮಂ ಸಮರ್ಪಯಾಮಿ. ಈಶಪುತ್ರಾಯ ನಮಃ ದೂರ್ವಾಯುಗ್ಮಂ ಸಮರ್ಪಯಾಮಿ. ಸರ್ವಸಿದ್ಧಿಪ್ರದಾಯ ನಮಃ ದೂರ್ವಾಯುಗ್ಮಂ ಸಮರ್ಪಯಾಮಿ. ಲಂಬೋದರಾಯ ನಮಃ ದೂರ್ವಾಯುಗ್ಮಂ ಸಮರ್ಪಯಾಮಿ. ವಕ್ರತುಂಡಾಯ ನಮಃ ದೂರ್ವಾಯುಗ್ಮಂ ಸಮರ್ಪಯಾಮಿ. ಮೋದಕಪ್ರಿಯಾಯ ನಮಃ ದೂರ್ವಾಯುಗ್ಮಂ ಸಮರ್ಪಯಾಮಿ. ವಿಘ್ನವಿಧ್ವಂಸಕರ್ತೆ ನಮಃ ದೂರ್ವಾಯುಗ್ಮಂ ಸಮರ್ಪಯಾಮಿ. ವಿಶ್ವವಂದ್ಯಾಯ ನಮಃ ದೂರ್ವಾಯುಗ್ಮಂ ಸಮರ್ಪಯಾಮಿ. ಅಮರೇಶಾಯ ನಮಃ ದೂರ್ವಾಯುಗ್ಮಂ ಸಮರ್ಪಯಾಮಿ. ಗಜಕರ್ಣಕಾಯ ನಮಃ ದೂರ್ವಾಯುಗ್ಮಂ ಸಮರ್ಪಯಾಮಿ. ನಾಗಯಜ್ಞೋಪವೀತಿನೇ ನಮಃ ದೂರ್ವಾಯುಗ್ಮಂ ಸಮರ್ಪಯಾಮಿ. ಫಾಲಚಂದ್ರಾಯ ನಮಃ ದೂರ್ವಾಯುಗ್ಮಂ ಸಮರ್ಪಯಾಮಿ. ಪರಶುಧಾರಿಣೇ ನಮಃ ದೂರ್ವಾಯುಗ್ಮಂ ಸಮರ್ಪಯಾಮಿ. ವಿಘ್ನಾಧಿಪಾಯ ನಮಃ ದೂರ್ವಾಯುಗ್ಮಂ ಸಮರ್ಪಯಾಮಿ. ವಿದ್ಯಾಪ್ರದಾಯ ನಮಃ ದೂರ್ವಾಯುಗ್ಮಂ ಸಮರ್ಪಯಾಮಿ. ಈ ರೀತಿಯಾಗಿ ಗಣೇಶನ 21 ನಾಮಗಳನ್ನು ಹೇಳ್ಕೊಂಡು ನೀವು ದೂರ್ವಾ ಸಮರ್ಪಣೆಯನ್ನು ಅಂದರೆ ಗರಿಕೆ ಸಮರ್ಪಣೆಯನ್ನು ಮಾಡ್ಕೊಳ್ಬೇಕಾಗುತ್ತೆ. ನಂತರ ಧೂಪ ದೀಪ ನೈವೇದ್ಯವನ್ನು ಮಾಡ್ಕೊಳ್ಬೇಕಾಗುತ್ತೆ. ಧೂಪ ದೀಪ ನೈವೇದ್ಯವನ್ನು ಮಾಡಬೇಕಾದ್ರೂ ಕೂಡ ಅಷ್ಟೇ, ಓಂ ಶ್ರೀ ಗಣೇಶಾಯ ನಮಃ ಧೂಪಂ ಸಮರ್ಪಯಾಮಿ ಅಂತ ಹೇಳಿ ಕೈಯಲ್ಲಿ ಅಕ್ಷತೆ ಹೂವನ್ನು ಹಿಡಿದು ಗಂಧದ ಕಡ್ಡಿಯಲ್ಲಿ ಧೂಪವನ್ನು ಮಾಡಿ ದೇವರಿಗೆ ಸಮರ್ಪಣೆ ಅಂದರೆ ಗಣೇಶನಿಗೆ ಸಮರ್ಪಣೆಯನ್ನು ಮಾಡಬೇಕಾಗುತ್ತೆ. ಹಾಗೆ ಗಣೇಶನ ಮುಂದೆ ಅಕ್ಕಪಕ್ಕದಲ್ಲಿ ದೀಪ ಹಚ್ಚಿದ ನಂತರವೂ ಕೂಡ ದೀಪವನ್ನು ಅಂದರೆ ಬೇರೆ ತುಪ್ಪದ ದೀಪಗಳನ್ನು ಎರಡು ಹಚ್ಕೊಳ್ಬೇಕಾಗತ್ತೆ. ಇದನ್ನು ಓಂ ಶ್ರೀ ಗಣೇಶಾಯ ನಮಃ ದೀಪಂ ಸಮರ್ಪಯಾಮಿ ಅಂತ ಹೇಳಿ ದೀಪವನ್ನು ಕೂಡ ಹಚ್ಕೊಳ್ಬೇಕಾಗತ್ತೆ. ನಂತರ ನೈವೇದ್ಯ ಸಮರ್ಪಣೆ, ನಿಮ್ಮ ಯಥಾಶಕ್ತಿ ಕಡುಬು ನೈವೇದ್ಯ ಆಗಿರಲಿ ಅಥವಾ ಪಂಚಕಜ್ಜಾಯ ನೈವೇದ್ಯ ಆಗಿರಲಿ, ನಿಮ್ಮ ಯಥಾಶಕ್ತಿ ಯಾವುದಾಗುತ್ತೆ ಆ ನೈವೇದ್ಯವನ್ನು ಸಮರ್ಪಣೆಯನ್ನು ಮಾಡ್ಕೊಳ್ಬೇಕಾಗತ್ತೆ. ನಂತರ ತಾಂಬೂಲ ಸಮರ್ಪಣೆಯನ್ನು ಮಾಡಬೇಕು. ಎಲೆ ಅಡಿಕೆ ಮತ್ತು ದಕ್ಷಿಣೆಯನ್ನು ಇಟ್ಟು ತಾಂಬೂಲವನ್ನು ಹಣ್ಣು ಕಾಯನ್ನು ಒಡೆದು ನೀವು ತಾಂಬೂಲ ಸಮರ್ಪಣೆಯನ್ನು ಮಾಡಬೇಕಾಗುತ್ತೆ. ಇದಕ್ಕೂ ಕೂಡ ಅಷ್ಟೇ ಓಂ ಶ್ರೀ ಗಣೇಶಾಯ ನಮಃ ತಾಂಬೂಲಂ ಸಮರ್ಪಯಾಮಿ, ಹಾಗೆ ಫಲಂ ತಾಂಬೂಲಂ ಸಮರ್ಪಯಾಮಿ ಅಂತ ಕೂಡ ಹೇಳಿ ನೀವು ಗಣೇಶನಿಗೆ ತಾಂಬೂಲವನ್ನು ಸಮರ್ಪಣೆಯನ್ನು ಮಾಡಿಕೊಳ್ಬೇಕು. ಇದರ ನಂತರ ಕರ್ಪೂರ ನೀರಾಜನವನ್ನು ಮಾಡಬೇಕು. ಅಂದರೆ ಕರ್ಪೂರ ನೀರಾಜನ ಅಂದರೆ ಕರ್ಪೂರದಲ್ಲಿ ಆರತಿಯನ್ನು ಬೆಳಗಿಸ್ಬೇಕಾಗುತ್ತೆ. ಗಣೇಶನಿಗೆ ಕೈಯಲ್ಲಿ ಅಕ್ಷತೆ ಹೂವನ್ನು ಹಿಡಿದುಕೊಂಡು ಕರ್ಪೂರದ ಆರತಿಯನ್ನು ಮಾಡಿ ಓಂ ಶ್ರೀ ಗಣೇಶಾಯ ನಮಃ ಕರ್ಪೂರ ನೀರಾಜನಂ ಸಮರ್ಪಯಾಮಿ ಅಂತ ಹೇಳಿ ಗಣೇಶನಿಗೆ ಹೂವು ಅಕ್ಷತೆಯನ್ನು ಸಮರ್ಪಣೆಯನ್ನು ಮಾಡಬೇಕಾಗುತ್ತೆ. ನಂತರ ಪ್ರದಕ್ಷಿಣಾ ನಮಸ್ಕಾರವನ್ನು ಮಾಡಬೇಕು. ಗಣೇಶನಿಗೆ 21 ಪ್ರದಕ್ಷಿಣೆಯನ್ನು ಹಾಕಿ ನಮಸ್ಕಾರವನ್ನು ಮಾಡಬೇಕಾಗುತ್ತೆ. ನಂತರ ಗಣೇಶನಿಗೆ ನಿಮ್ಮ ಪೂಜೆಯ ಸಮರ್ಪಣೆಯನ್ನು ಮಾಡಿ ಕ್ಷಮಾಪಣೆಯನ್ನು ಕೂಡ ಕೇಳಬೇಕಾಗುತ್ತೆ. ನನ್ನ ಪೂಜೆಯಲ್ಲಿ ಯಾವುದೇ ರೀತಿ ತಪ್ಪುಗಳಾಗಿದ್ದರೆ ಅದೆಲ್ಲವನ್ನು ಕೂಡ ಕ್ಷಮೆ ಮಾಡು ಅಂತ ಹೇಳಿ ಕಡೆಯದಾಗಿ ಕ್ಷಮಾಪಣೆಯನ್ನು ಕೂಡ ಕೇಳಬೇಕಾಗುತ್ತೆ. ಇದರ ನಂತರ ಚಂದ್ರೋದಯವನ್ನು ನೋಡಿ ನೀವು ಹೋಗಿ ಗಣೇಶನಿಗೂ ಅರ್ಘ್ಯವನ್ನು ಕೊಡಬೇಕು, ಹಾಗೆ ಚಂದ್ರದೇವರಿಗೂ ಕೂಡ ಅರ್ಘ್ಯವನ್ನು ಕೊಡಬೇಕು. ಗಣೇಶನಿಗೆ ಹಾಗೆ ಚಂದ್ರದೇವರಿಗೆ ಯಾವ ರೀತಿ ಅರ್ಘ್ಯವನ್ನು ಕೊಡೋದು ಅಂತ ನಾನೀಗಾಗಲೇ ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದೀನಿ. ಹಾಗಾಗಿ ಈ ವಿಡಿಯೋ ಮೇಲೆ ಬರ್ತಿರುವಂಥ ಲಿಂಕನ್ನು ಕ್ಲಿಕ್ ಮಾಡಿ ನೀವು ಅದರ ಬಗ್ಗೆ ಮಾಹಿತಿಯನ್ನು ನೋಡ್ಬೋದು. ಕಡೆಯದಾಗಿ ಅರ್ಘ್ಯ ಎಲ್ಲ ಕೊಟ್ಟು ಬಂದ ನಂತರ ನೀವು ಗಣಪತಿಯ ಒಂದು ಉದ್ವಾಸನೆಯನ್ನು, ಅಂದರೆ ಬಹಳಷ್ಟು ಜನ ಕೇಳಿದ್ದೀರಾ ವಿಗ್ರಹ ಇಟ್ಟಿದ್ರೆ ಯಾವ ರೀತಿ ವಿಸರ್ಜನೆಯನ್ನು ಮಾಡಬೇಕು ಅಂತ ಕೇಳಿದ್ದೀರಾ. ಹಾಗಾಗಿ ಈಗ ಹೇಳುವಂಥ ಮಂತ್ರವನ್ನು ಹೇಳ್ಕೊಂಡು ಅಕ್ಷತೆ ಸಮರ್ಪಣೆಯನ್ನು ಮಾಡಿದ್ರೆ ಸಾಕು. ಇಲ್ಲಿ ಯಾವುದೇ ರೀತಿ ವಿಸರ್ಜನೆ ಎಲ್ಲ ಮಾಡೋ ಅವಶ್ಯಕತೆ ಇರೋಲ್ಲ. ಗಚ್ಚ ಸತ್ವ ಮುಮಾಪುತ್ರ ಮಮಾನುಗ್ರಹ ಕಾರಣಾತ್ ಪೂಜಿತೋಸಿ ಮಯಾ ಭಕ್ತ್ಯ ಸ್ವಸ್ಥಾನಕಂ ಪ್ರಭೋ ಗಣಪತಯೇ ನಮಃ ಯಥಾಸ್ಥಾನಂ ಉದ್ವಾಸಯಾಮಿ ಶೋಭನಾರ್ಥಿ ಕ್ಷೇಮಾಯ ಪುನರಾಗಮನಾಯ ಚ ಓಂ ಶಾಂತಿ ಶಾಂತಿ ಶಾಂತಿ. ಈ ಒಂದು ಮಂತ್ರವನ್ನು ಹೇಳಿ ನೀವು ಗಣೇಶನ ಮೇಲೆ ಅಕ್ಷತೆ ಸಮರ್ಪಣೆಯನ್ನು ಮಾಡಿದ್ರೆ ಸಾಕು. ಇಲ್ಲಿಗೆ ಉದ್ವಾಸನೆ ಆಗುತ್ತೆ. ಅಂದರೆ ವಿಸರ್ಜನೆಯನ್ನು ಮಾಡುವಂಥ ಅವಶ್ಯಕತೆ ಇಲ್ಲ. ನಾವು ವಿಗ್ರಹವನ್ನು ಇಟ್ಟು ಪೂಜೆಯನ್ನು ಮಾಡಿರೋದ್ರಿಂದ ಈ ಒಂದು ಮಂತ್ರವನ್ನು ಹೇಳಿ ಅಕ್ಷತೆ ಸಮರ್ಪಣೆಯನ್ನು ಮಾಡಿದ್ರೆ ಸಾಕು. ಇಲ್ಲಿಗೆ ಗಣೇಶನಿಗೆ ಮಾಡುವಂಥ, ಅಂದರೆ sankastaharachaturthi ಎಂದು ಮಾಡುವಂಥ ಗಣೇಶನ ಷೋಡಶೋಪಚಾರ ಪೂಜೆ ಮುಕ್ತಾಯ ಆಗುತ್ತೆ. ಇನ್ನು ಗಣೇಶನಿಗೆ ಅವತ್ತಿನ ದಿನ ತಪ್ಪದೆ ಸಂಕಷ್ಟನಾಶನ ಗಣೇಶ ಸ್ತೋತ್ರವನ್ನು ಕೂಡ ಹೇಳ್ಕೊಳ್ಬಹುದು. ಹಾಗೆ ಗಣೇಶನ ಸ್ತೋತ್ರ ಆಗಿರಲಿ, ಮಂತ್ರಗಳಾಗಿರಲಿ, ನಿಮಗೆ ಯಾವುದು ಅನುಕೂಲ ಆಗುತ್ತೆ ಆ ಎಲ್ಲ ಮಂತ್ರಗಳನ್ನು ಕೂಡ ಹೇಳ್ಕೊಳ್ಬೋದು. ಈ ಪ್ರಕಾರವಾಗಿ ಸರಳವಾಗಿ sankastaharachaturthi ವ್ರತದ ಆಚರಣೆಯನ್ನು ತಪ್ಪದೇ ಮಾಡಿ. ಹಾಗೆ ನಿಮಗೆ ಷೋಡಶೋಪಚಾರ ಪೂಜೆ ಬರಲಿಲ್ಲ ಅಂದ್ರೂ ಕೂಡ ಸರಳವಾಗಿ ನೀವು ಪಂಚೋಪಚಾರ ಪೂಜೆಯನ್ನು ಕೂಡ ಮಾಡ್ಕೊಳ್ಬಹುದು. ಹಾಗೆ ಬೆಳಗ್ಗೆ ಮೊದಲು ನೀವು ಉಪವಾಸದ ಸಂಕಲ್ಪವನ್ನು ಮಾಡ್ಕೊಳ್ಳೋದು ಬಹಳ ಮುಖ್ಯ ಆಗುತ್ತೆ. ಹಾಗೆ ಇದರ ಜೊತೆ ನೀವು ಗಣೇಶನಿಗೆ ಹಾಗೆ ಚಂದ್ರದೇವರಿಗೆ ಅರ್ಘ್ಯವನ್ನು ಕೊಡೋದನ್ನ ಮರಿಬೇಡಿ.
ಈಗ ಮುಖ್ಯವಾಗಿ ಮಂತ್ರದ ವಿಚಾರಕ್ಕೆ ಬಂದರೆ ಯಾವಾಗಲೂ ಕೂಡ ಅಷ್ಟೇ ಮಂತ್ರಗಳನ್ನು ಆದಷ್ಟು ಚಿಕ್ಕದಾಗಿರುವಂಥ ಮಂತ್ರಗಳನ್ನು ಹೇಳ್ಕೊಂಡ್ರೆ ಫಲ ಬೇಗ ಅಂತ ಹೇಳ್ತಾರೆ. ಯಾಕೊತ್ತಾ, ಮಂತ್ರಗಳು ತುಂಬ ದೊಡ್ಡದಾಗಿದ್ದರೆ ಅದು ಸಿದ್ಧಿಯಾಗೋಕ್ಕೂ ಕೂಡ ಅಷ್ಟೇ ಸಮಯವನ್ನು ತೆಗೆದುಕೊಳ್ಳುತ್ತೆ. ಹಾಗೆ ನಿರ್ದಿಷ್ಟವಾಗಿ ಮಂತ್ರ ಜಪ ನಮಗೆ ಪ್ರಯೋಜನವನ್ನು ಕೊಡೋದು ಅದು 1 ಲಕ್ಷ ಬಾರಿ ಜಪವನ್ನು ಮಾಡಿದಾಗ ಅದು ಅದರ ಒಂದು ಪರಿಣಾಮ ಆಗಲಿ ಅಥವಾ ಒಂದು ಪ್ರಯೋಜನವನ್ನು ನಮಗೆ ಕೊಡುತ್ತೆ ಅಂತ ಹೇಳಲಾಗುತ್ತೆ. ಹಾಗಾಗಿನೇ ಸಾಧ್ಯ ಆದಷ್ಟು ನೀವು ಯೂಟ್ಯೂಬಲ್ಲಾಗಲಿ ಅಥವಾ ಬೇರೆ ಯಾರೋ ಕೆಲವೊಂದು ಮಂತ್ರಗಳನ್ನು ಹೇಳಿದ್ರು ಅಂತ ಬಹಳ ದೊಡ್ಡ ದೊಡ್ಡ ಮಂತ್ರಗಳನ್ನು ಹೇಳಿದ್ರು ಕೂಡ ಕೆಲವೊಬ್ಬರಿಗೆ ಅದರಿಂದ ಒಂದು ಯಾವುದೇ ರೀತಿ ಪ್ರಯೋಜನಗಳು ಕೂಡ ನಿಮಗೆ ಸಿಕ್ಕಿರಲ್ಲ. ಯಾಕೆ ಅಂತ ನೋಡಿದಾಗ ನಮ್ಮ ಒಂದು ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಆಗಿರ್ಬೋದು, ಕೆಲವೊಂದು ಮಂತ್ರಗಳನ್ನು ಒಂದು ದೀಕ್ಷೆಯ ಮೇರೆಗೆ ಅಥವಾ ಒಂದು ಅವರು ಅಂದರೆ ಗುರುಗಳ ಒಂದು ಮುಖೇನವಾಗಿ ಆ ಮಂತ್ರಗಳನ್ನು ಹೇಳಬೇಕು ಅನ್ನೋದು ಕೂಡ ಶಾಸ್ತ್ರದಲ್ಲೂ ಕೂಡ ಹೇಳಲಾಗುತ್ತೆ. ಇನ್ನು ಉಳಿದಂತೆ ಓಂ ನಮೋ ನಾರಾಯಣಾಯ, ಹಾಗೆ ಓಂ ನಮೋ ಭಗವತೆ ವಾಸುದೇವಾಯ ಈ ರೀತಿ, ಹಾಗೆ ಪಂಚಾಕ್ಷರಿ ಮಂತ್ರವಾದ ಓಂ ನಮಃ ಶಿವಾಯ, ಈ ಎಲ್ಲ ಮಂತ್ರಗಳನ್ನು ಯಾರು ಬೇಕಾದರೂ ಸರಳವಾಗಿ ಎಲ್ಲಿ ಬೇಕಾದರೂ ಹೇಳ್ಬೋದು ಅನ್ನೋದನ್ನು ಕೂಡ ತಿಳಿಸಲಾಗಿದೆ. ಹಾಗಾಗಿ ಯಾವಾಗಲೂ ಕೂಡ ಅಷ್ಟೇ, ಮಕ್ಕಳಿಗೂ ಕೂಡ ಅಷ್ಟೇ ಚಿಕ್ಕ ಚಿಕ್ಕ ಮಂತ್ರಗಳನ್ನು ಹೇಳ್ಕೊಡಿ ಮಕ್ಕಳಿಗೆ. ಅದನ್ನು ಬಿಟ್ಟರೆ ಸ್ತೋತ್ರಗಳೇ ಬೇರೆ. ಸ್ತೋತ್ರಗಳನ್ನು ಬೇಕಿದ್ರೆ ನೀವು ತುಂಬ ಪೂರ್ತಿ ಸ್ತೋತ್ರಗಳು ಅಂದರೆ ಈಗ ಸಂಕಷ್ಟನಾಶನ ಗಣೇಶ ಸ್ತೋತ್ರ, ಆ ರೀತಿ ಸ್ತೋತ್ರಗಳೇ ಬೇರೆ ರೀತಿ ಇರುತ್ತೆ. ಆದರೆ ಮಂತ್ರಗಳಿಗೆ ಬಹಳಷ್ಟು ಶಕ್ತಿ ಇದೆ. ಹಾಗಾಗಿ ಮಂತ್ರಗಳನ್ನು ಹೇಗಂದರೆ ಹಾಗೆ ಎಷ್ಟು ಬಾರಿನೋ ಹೇಳೋದಾಗಲಿ ಅಥವಾ ಮಧ್ಯದಲ್ಲಿ ಬಿಡೋದಾಗಲಿ ಈ ರೀತಿಯೆಲ್ಲ ಮಾಡೋಕ್ಕೆ ಹೋಗಬೇಡಿ, ಫಲ ನಿಮಗೆ ಸಿಗೋಲ್ಲ. ಹಾಗಾಗಿ ಈಗ ನಾಳೆ ದಿನ ನೀವು ಒಂದು ಗಣೇಶನಿಗೆ ವಿದ್ಯಾಪ್ರಾಪ್ತಿಗಾಗಿ ಒಂದು ಸಂಕಲ್ಪವನ್ನು ಮಾಡ್ತಿದ್ದೀರಾ ಅಂತಂದಾಗ ಓಂ ನಮೋ ವಿದ್ಯಾ ಗಣಪತಯೇ ನಮಃ ಇಷ್ಟೇ ಮಂತ್ರ ಇದೆ. ಈ ಮಂತ್ರವನ್ನು ಪ್ರತಿದಿನವೂ ಕೂಡ ಒಂದಿಷ್ಟು ಬಾರಿ, ಅಂದರೆ ಒಂದೇ ಸ್ಥಳದಲ್ಲಿ ನೀವು ಮೊದಲನೇ ದಿನ ಯಾವ ಜಾಗದಲ್ಲಿ ಕುಳಿತುಕೊಂಡು ಹೇಳಬೇಕು ಅಂತ ಅಂದ್ಕೊಂಡಿರ್ತೀರ ಅದೇ ಜಾಗದಲ್ಲಿ ಅಥವಾ ಆ ಒಂದು ಸಮಯದಲ್ಲೇ ಹೇಳಿದಾಗ ಮತ್ತಷ್ಟು ಫಲ ನಿಮಗೆ ಬೇಗ ಸಿಗುತ್ತೆ ಅಂತ ಹೇಳಲಾಗುತ್ತೆ. ಹಾಗಾಗಿನೇ ಈ ಒಂದು ಮಂತ್ರವನ್ನು ಬಹಳ ಸರಳವಾಗಿದೆ, ಆದರೆ ಬಹಳ ಶಕ್ತಿಯುತವಾದಂಥ ಮಂತ್ರ. ಹಾಗಾಗಿ ನಾಳೆಯಿಂದ ಈ ಒಂದು ಮಂತ್ರವನ್ನು ಪ್ರತಿದಿನವೂ ಕೂಡ ಮಕ್ಕಳ ಬಳಿ ಹೇಳಿಸಿದಾಗ ವಿದ್ಯೆಯಲ್ಲಿ ಒಂದು ಆಸಕ್ತಿ ಆಗಿರ್ಬೋದು ಅಥವಾ ಮಕ್ಕಳ ಒಂದು ಆಲಸ್ಯತನ ಆಗಿರ್ಬೋದು, ಇದೆಲ್ಲವೂ ಕೂಡ ದೂರ ಆಗುತ್ತೆ. ಹಾಗೆ ಗಣೇಶನ ಆಶೀರ್ವಾದವೂ ಕೂಡ ಪ್ರಾಪ್ತಿಯಾಗುತ್ತೆ. ಹಾಗಿದ್ರೆ ನಿಮಗೆ ಈ ಮಾಹಿತಿ ಅನುಕೂಲ ಆಗಿದ್ದರೆ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ, ಹಾಗೆ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು.